ತುಮಕೂರು ಜಿಲ್ಲೆಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಿಎಂ Siddaramaiah ಚಾಲನೆಯನ್ನ ಕೂಡ ಕೊಡ್ತಾ ಇದ್ದಾರೆ. ಆದ್ರೆ ಬಿಜೆಪಿ ಶಾಸಕ ಇಲ್ಲಿನ ಸುರೇಶ್ ಗೌಡ ಅವರು ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು. ಅಂದ್ರೆ ಬಿಜೆಪಿಯ ಒಂದು ಕ್ಷೇತ್ರಗಳಿಗೆ ಅನುದಾನ ಬಿಡುಗಡೆ ಆಗ್ತಾ ಇಲ್ಲ, ನಾವು ಗೋ ಬ್ಯಾಕ್ ಸಿಎಂ ಮತ್ತೆ ಧಿಕ್ಕಾರ ಕೂಗ್ದವರಿಗೆ ಒಂದ್ ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀವಿ ಅಂತ. ಹೀಗಾಗಿ ಪೊಲೀಸರು ಹೈ ಅಲರ್ಟ್ ಆಗಿದ್ದಾರೆ, ತಪಾಸಣೆ ಕೂಡ ಮಾಡ್ತಾರೆ. ನಿಮ್ಗೆ ದೃಶ್ಯ ತೋರಿಸ್ತಾ ಹೋಗ್ತೀವಿ. ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರುವಂತದ್ದು ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ತುಮಕೂರು ನಗರದಲ್ಲಿ ನಡೀತಾ ಇದೆ. ಪೊಲೀಸರು ಸದ್ಯಕ್ಕೆ ಈಗ ಹೈ ಅಲರ್ಟ್ ಆಗಿರುವಂತದ್ದು, ಪ್ರತಿಯೊಬ್ಬರ ಮೇಲೂ ಕೂಡ ಒಂದು ಹದ್ದಿನ ಕಣ್ಣನ್ನ ಇಟ್ಟಿರುವಂತದ್ದು. ಬಹಳ ಮುಖ್ಯವಾಗಿ ಗಮನಿಸಬೇಕಾದಂತ ಅಂಶ ಅಂತಂದ್ರೆ ಕಪ್ಪು ಬಣ್ಣದ ಏನೇ ವಸ್ತು ಇದ್ರೂ ಕೂಡ ಅದನ್ನ ಪೊಲೀಸರು ಕಸಿದುಕೊಳ್ತಾ ಇದ್ದಾರೆ. ಅಂದ್ರೆ ಈಗ ಚಳಿ ಇದೆ ವಾತಾವರಣ, ಮಳೆ ಕೂಡ ಬೀಳ್ತಾ ಇದೆ. ಅಂದ್ರೆ ಈಗ ಜಾಕೆಟ್, ರೈನ್ ಕೋಟು ಮತ್ತೆ ಸ್ವೆಟರ್ ಕಪ್ಪು ಬಣ್ಣದ ಏನಾದ್ರು ಧರಿಸಿಕೊಂಡು ಬಂದ್ರೆ ಅವರಿಗೆ ಕಾರ್ಯಕ್ರಮಕ್ಕೆ ಎಂಟ್ರಿ ಇಲ್ಲ. ಅಂದ್ರೆ ಬಹಳ ಮುಖ್ಯವಾಗಿ ವಾಟರ್ ಬಾಟ್ಲ್ ಇದ್ದ ಬೇಸಿಕ್ ನೀಡ್ಸ್ ಏನಿದೆ ಅದನ್ನ ಮಾತ್ರ ಬಿಡ್ತಾ ಇದ್ದಾರೆ. ಅದನ್ನು ಹೊರತುಪಡಿಸಿ ಕಪ್ಪು ಬಣ್ಣದ ಒಂದು ಕರ್ಚಿಫ್ ಆಗಿರ್ಬೋದು ಮತ್ತೆ ಜಾಕೆಟ್ ಆಗಿರ್ಬೋದು, ಇದು ಯಾವುದನ್ನು ಕೂಡ ಬಿಡ್ತಾ ಇಲ್ಲ. ಕಳಚಿ ಬನ್ನಿ ಅನ್ನೋ ಒಂದು ತಾಕೀತನ್ನು ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಅಂದ್ರೆ ಈಗ ಸದ್ಯಕ್ಕೆ ಈಗಾಗಲೇ Home Minister ಅವರ ಒಂದು ಸಹಭಾಗಿತ್ವದಲ್ಲಿ ಒಂದು ಶಾಂತಿ ಸಂತಾನ ಕೂಡ ಆಗಿದೆ ಒಂದು ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ಆದ್ರೂ ಕೂಡ ಯಾಮಾರಬಾರ್ದು ಅಂತ ಹೇಳಿ ಈಗ ಹೆಚ್ಚಿನ ನಿಗಾವನ್ನು ಕೂಡ ವಹಿಸಲಾಗಿರುವಂತದ್ದು. ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಜನರು ಬರ್ತಾ ಇದ್ದಾರೆ. ಸಾರ್ವಜನಿಕರ ಸೋಗಿನಲ್ಲಿ ಕೂಡ ಬರ್ಬೋದು, ಪ್ರತಿಭಟನೆ ಮಾಡಬಹುದು ಅಥವಾ ಕಪ್ಪು ಬಾವುಟನ ಪ್ರದರ್ಶನ ಮಾಡಬಹುದು, ಸಿಎಂ ವಿರುದ್ಧ ಒಂದು ಘೋಷಣೆ ಕೂಡ ಕೂಗ್ಬೋದು, ಗೋ ಬ್ಯಾಕ್ ಅನ್ನೋ ಸಿಎಂ ಘೋಷಣೆ ಕೂಡ ಕೂಗ್ಬೋದು. ಹೀಗಾಗಿ ಕಾರ್ಯಕ್ರಮಕ್ಕೆ ಅದು ವರ್ಚಸ್ಸಾಗೋದಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಹೀಗಾಗಿ ಪೊಲೀಸರು ಕೂಡ ಈಗ ಹೈ ಅಲರ್ಟ್ ಆಗಿರುವಂತದ್ದು. ಎಲ್ಲಾ ರೀತಿಯ ತಪಾಸಣೆಯನ್ನು ಕೂಡ ಮಾಡ್ತಿರುವಂತದ್ದು. ಬಹಳ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮಕ್ಕಂತಾನೆ ಸುತ್ತಮುತ್ತಲ ಠಾಣೆಗಳಿಂದಲೂ ಕೂಡ ಬರೋಬ್ಬರಿ ಎರಡು ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿರುವಂತದ್ದು. ಬಹಳ ಮುಖ್ಯವಾಗಿ ಎಲ್ಲೂ ಕೂಡ ಅಹಿತಕರ ಘಟನೆ ನಡೆಯಬಾರ್ದು. ಸಿಎಂ Siddaramaiah ನವರು ಸಾವಿರದ ಐನೂರು ಕೋಟಿ ರೂಪಾಯಿ ವೆಚ್ಚದ ಒಂದು ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಮತ್ತೆ ಉದ್ಘಾಟನೆ ಕಾರ್ಯಕ್ರಮವನ್ನು ಕೂಡ ನೆರವೇರಿಸ್ತಾ ಇದ್ದಾರೆ. ಟೋಪಿ ಇದ್ದವ್ರನ್ನು ಸಹ ಬಿಡ್ತಾ ಇಲ್ಲ, ಅದನ್ನ ಕಳಚಿ ಅಲ್ಲಿ ಪಕ್ಕಕ್ಕಿರಿಸುವಂತ ಕೆಲಸವನ್ನು ಕೂಡ ಪೊಲೀಸರು ಮಾಡ್ತಾ ಇರುವಂತದ್ದು. ಈಗಾಗಲೇ ಗೃಹ ಸಚಿವರು ಕೂಡ ಸೂಚನೆ ಕೊಟ್ಟಿದ್ದಾರೆ. ಗೃಹ ಸಚಿವರ ಒಂದು ಆದೇಶದ ಮೇರೆಗೆ ಅದನ್ನ ಇಲ್ಲಿನ ಪೊಲೀಸ್ ಅಧಿಕಾರಿಗಳು ಕೂಡ ಪಾಲನೆ ಮಾಡ್ತಾ ಇರುವಂತದ್ದು. ಹಿರಿಯ ಪೊಲೀಸ್ ಅಧಿಕಾರಿಗಳಿಂದ ಈಗ ಸಿಬ್ಬಂದಿಗಳು ಕೂಡ ಒಂದು ಸೂಚನೆ ಕೂಡ ಬಂದಿರುವಂತದ್ದು. ಹೀಗಾಗಿ ಸಾಕಷ್ಟು ಜನರು ಕೂಡ ಹರಿದು ಬರ್ತಾ ಇದ್ದಾರೆ. ಸಾರ್ವಜನಿಕರ ಸೋಗಿನಲ್ಲೇ ಪ್ರತಿಭಟನಾಕಾರರು ಬರ್ಬೋದು. ಈ ಹಿನ್ನೆಲೆಯಲ್ಲಿ ಕೂಡ ಪೊಲೀಸರು ಕೂಡ ಹೈ ಅಲರ್ಟ್ ಆಗಿದ್ದಾರೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ನಡೀಬಾರ್ದು, ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಸ್ಥಳೀಯ ಪೊಲೀಸರು ಕೂಡ ಒಂದು ಖಡಕ್ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಕಾರ್ಯಕ್ರಮ ಸಂಪೂರ್ಣವಾಗಿ ಯಾವುದೇ ನಿರ್ಭೀತಿ ಗಲಾಟೆ ಇಂದ ನಡಿ ಗಲಾಟೆ ಇಲ್ಲದೆ ನಡಿಬೇಕು, ಶಾಂತಿಯುತವಾಗಿ ನಡಿಬೇಕು ಅನ್ನೋ ಒಂದು ತಾಕೀತನ್ನು ಕೂಡ ಸ್ಥಳೀಯ ಪೊಲೀಸರು ಕೂಡ ಈಗ ಗೃಹ ಸಚಿವರು ಮಾಡಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸಯ್ಯೋ ಜೊತೆ ಅನಿಲ್ ಕಾಲಿಕೆರೆ, ಟಿವಿ ನೈನ್, ತುಮಕೂರು.